ಹಲೋ ಫ್ರೆಂಡ್ಸ್, ನನ್ನ ಪರಿವಾರಕ್ಕೆ ನಿಮಗೆಲ್ಲರಿಗೆ ಸ್ವಾಗತ. ಬೆಳಗಿನ ಜಾವ ಎಲ್ಲ ಕೆಲಸ ಮಾಡಿದ ಮೇಲೆ ಗಿಡಗಳಿಗೆ ನೀರೆಲ್ಲ ಹಾಕಿಬಿಟ್ಟು ಹೊರಗಡೆ ಕ್ಲೀನೆಲ್ಲ ಮಾಡಿದ ಮೇಲೆ ಒಂಥರ ನೀರಿನ ಶಬ್ದ ಕೇಳಿ ಬರ್ತಾಯಿತ್ತು. ಎಂತ ಅಂತ ನೋಡಲಿಕ್ಕೆ ಹೋದರೆ ರೂಬಿ ಈ ಥರ ಮಾಡೋದನ್ನು ನಾನು ಗಮನಿಸಿದೆ. ಮೊದಲಿಗೆ ನನಗೂ ಆಶ್ಚರ್ಯ ಆಯಿತು. ಮತ್ತು ಹತ್ತಿರ ಹೋಗಿ ನೋಡುವ ಅಂತ ಹೇಳಿ ಕ್ಯಾಮರಾ ತಕ್ಕೊಂಡು ಬಂದು ನಿಮಗೂ ತೋರಿಸುವ ಅಂತ ಹೇಳಿ ನೋಡ್ತಾ ಇದ್ದೇನೆ. ಸೊ ಅದರ ಕುಡಿಯುವ ನೀರಿನ ಪಾತ್ರೆಯಲ್ಲಿ ತೆಂಗಿನಕಾಯಿಯ ಸಣ್ಣ ಮಿಡಿ ಇರ್ತದಲ್ಲ, ಅದಕ್ಕೆ ನಾವು ಇಲ್ಲಿ ಲೋಕಲ್ ಚಂಡ್ಫಲ ಅಂತ ಹೇಳಿ ಕರಿತೇವೆ.
ತೆಗಿ.
ಅದು ಅದರ ಒಳಗಡೆ ಆಟಾಡ್ತಾ ಆಟಾಡ್ತಾ ಹಾಕಿ ಇಟ್ಟಿದೆ.
ದಾ.
ಇನ್ನು ಏನು ಮಾಡ್ತದಂತ ಹೇಳಿ ಗಮನಿಸುವ.
ತೆಗ್ದ್ಯಾ? ತೆಗಿ. ಬಂತಾ? ಬರಲಿಲ್ವಾ? ಹ್ಞೂ, ತೆಗಿ, ಹೋಗು, ತೆಗಿ ತೆಗಿ ರೂಬಿ, ತೆಗಿ ಬಾ, ತೆಗಿ ಬಾ, ತೆಗಿ ತೆಗಿ
ಪಾಪ ಅದಕ್ಕೆ ಎಷ್ಟು ಕೈ ಹಾಕಿದರೂ ಅದು ಪಾತ್ರೆಯಲ್ಲಿ ತಿರುಗುತ್ತಾ ಉಂಟು ವಸ್ತು ಬಿಟ್ಟರೆ ಅದರ ಕೈಗೆ ಸಿಗ್ತಾ ಇಲ್ಲ.
ತೆಗಿ
ಅದೇ ರೀತಿಯಲ್ಲಿ ಅದು ರೌಂಡ್ ತಿರುಗುತ್ತಾ ಉಂಟು ಪಾತ್ರೆ ಒಳಗಡೆ. ಇದು ಸಹ ತನ್ನ ಮುಖವನ್ನು ರೌಂಡ್ ತಿರುಗಿಸ್ತಾನೇ ಇದೆ. ಪಾಪ ಎಷ್ಟು ಪ್ರಯತ್ನ ಮಾಡ್ತಾ ಉಂಟು ನೋಡಿ. ಯಾವಾಗ ಅದಕ್ಕೆ ಕೈಗೆ ಸಿಗಲಿಲ್ವ ನೀರನ್ನೆಲ್ಲ ಹೊರ ಚೆಲ್ಲಲಿಕ್ಕೆ ಶುರು ಮಾಡಿತು. ಹಾಗೆ ಪಾತ್ರೆಯನ್ನು ಸಹ ಅಡ್ಡ ಹಾಕುವ ಅಂತ ಹೇಳ್ಕೊಂಡು ಯೋಚನೆ ಮಾಡಿದೆ ನೋಡಿ. ಆದರೂ ಪಾತ್ರೆ ಬಿದ್ದಿಲ್ಲ ಇಲ್ಲಿ. ಸೋತೋಯ್ತು ಪಾಪ.
ತೆಗಿ ತೆಗಿ, ಹೋಗಿ ತೆಗಿ. ಆಗಲ್ವಾ? ತೆಗಿ, ಹೋಗು.
ಹೋಗು, ದ ಬಾ, ತೆಗಿ ತೆಗಿ ತೆಗಿವಾ.
ಸೋತು ಮುಖ ಸಣ್ಣಗಾಗಿದೆ. ಈಗ ನಾನೇ ತೆಗಿಲಿಕ್ಕೆ ಹೊರಟಿದ್ದೇನೆ, ಏನು ಮಾಡ್ತದೆ ನೋಡುವ ಮುಂದೆ.
ಎಲ್ಲಿದೆ? ಕೆಳಗಿಡು.
ತಾನೇ ತೆಂಗಿನಕಾಯಿಯ ಮಿಡಿಯನ್ನು ತೆಗೆದು ಸಕ್ಸಸ್ ಆದೆ ಅಂತ ಹೇಳಿಕೊಂಡು ಮುಖಚರ್ಯೆ ತೋರಿಸ್ತಾ ಉಂಟು.
ಆಯಿತಾ?
ಕೆಳಗೆ ಇಟ್ಟು ಆ ಪಾತ್ರೆಯಲ್ಲಿ ಮೂಸಿ ಇಲ್ಲಿಂದನೇ ತೆಗೆದೆ ಅಂತ ಹೇಳಿ ತೋರಿಸುವ ರೀತಿಯಲ್ಲಿ ಮಾಡ್ತಾ ಇದೆ. ವಸ್ತು ತನ್ನ ಬಾಯಿಗೆ ಸಿಕ್ಕಿದ ಕೂಡಲೇ ಇನ್ನೂ ಬಹುಶಃ ಬಿಡುವುದಿಲ್ಲ ಅಂತ ಕಾಣ್ತದೆ.
ಹೀ ಹಾಗೆ ಕೊಡು ಕೊಡು. ಹೋಗಿ ಗೂಡೊಳಗೆ ಹೋಗು, ಬಿಸಿಲಲ್ಲ. ಎಲ್ಲಿಗೆ? ಇಲ್ಲಿ ಬರ್ತೀಯಾ? ಬಾ ಈಚೆ ಬಾ, ಈಚೆ ಬಾ, ನೆರಳಿಗೆ ಬಾ. ಕೊಡು. ಸೆಕ್ಕಿ ಬೀಳ್ತದೆ ನೋಡು. ಕೊಡು ನನಗೆ, ಕೊಡು ಕೊಡು. ಹೋಗಾಚೆ. ಮತ್ತೆ ಪುನಃ ಬಂದು ಕೂತ್ಕೊಳ್ತೀಯಲ್ಲ. ಹಲ್ಲು ನೋಡು. ತಾ ನನಗೆ, ತಾ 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 ನನಗೆ. ಬಾ.
ರೂಬಿಯ ವಸ್ತು ಅದಕ್ಕೆ ಸಿಕ್ಕಿತು ಅಂತ ಹೇಳಿಕೊಂಡು ಈಗ ಧನ್ಯವಾದವನ್ನು ಹೇಳ್ತಾ ಉಂಟು. ನನ್ನ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ಧನ್ಯವಾದಗಳು.